ನಮಸ್ಕಾರ ಗಾಯ್ಸ್. ಸೊ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಬೇರೆಯವ್ರದ್ದು ಬ್ಯಾಸ ಹೊಡ್ಯಕ್ಕೆ ಬಂದಿದ್ದೀನಿ. ನಮ್ಮ ಡ್ರೈವರ್ ಹೊಡಿತಾ ಇದ್ದಾರೆ ನೋಡಿ. ಐದನೇಲಿ ಹೊಡಿಯೋಕೆ ಬಂದಿದ್ದು, ಇಷ್ಟು ಹೊಡಿಬೇಕು. ಆ ರಾಗಿಯಿಂದ ಕಾಣುತ್ತಲ್ಲ, ಅಷ್ಟರೊಳಗೆ ಹೊಡಿಬೇಕು ಇದನ್ನ. ಫೈನಲ್ ಹೊಡಿತಾ ಐದನೇಲಿ ಹೊಡಿತಾ ಇದ್ದಾರೆ. ಎರಡು ಮಕ ಅನ್ಸುತ್ತೆ, ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ ಕತೆ. ಇಷ್ಟು ಹಂಗೆ ಹರಿದೈತಿ. ಎರಡು ಮಕ ಹೋಗೋದು ಎಷ್ಟು ಮಕ ಹೋಗೋದು ಗೊತ್ತಿಲ್ಲ. ಹೊಡಿತಾ ಹೋಗ್ತೈತೆ ನೋಡಿ. ಮಳೆ ಬಂತದ ಈ ಸಂಘ ಹೋಗುತ್ತೆ. ತೀರಾ ಮಳೆ ಬಂದೈತಲ್ಲ, ಹಂಗೆ ಹೋಗುತ್ತೆ ಚೆನ್ನಾಗಿ ನೋಡಿ. ಚಿಕ್ಕ ಚಿಕ್ಕ ಇವತ್ತು ಬ್ಯಾಸ ಇತ್ತು, ಹಂಗಾಗಿ ದನಗಳನ್ನ ಬೇರೆ ಇನ್ನೊಂದು ಹೊಲ್ದ ಹತ್ರ ಕಟ್ಟಿ ಬಂದಿದ್ದೀನಿ. ಅಲ್ಲೇ ಕಟ್ಟಿ ಬಂದ್ರೆ ಅಡಿಕೆ ಸುಂಬ ತಿಂತಾವಲ್ಲ, ಹಂಗಾಗಿ ಬೇರೆ ಹೊಲ್ದ ಹತ್ರ ಕಟ್ಟಿ ಬಂದಿದ್ದೀನಿ. ಹೇಳಿ ಗಾಯ್ಸ್, ಮತ್ತೇನು ಮತ್ತೆ ಮಳೆನೇ ಬರಲಿಲ್ಲ, ಅವತ್ತು ಬಂದಿದ್ದಷ್ಟೇ. ಮತ್ತೇನು ಮಳೆನೇ ಬರಲಿಲ್ಲ ಗಾಯ್ಸ್, ಏನು ಮಾಡೋದು ಹೇಳಿ? ಮಳೆ ಬರೋ ಹುಟ್ಟಾಗುತ್ತೆ, ಮಳೆ ಬರೋದು ಮೋಡ ಆಗುತ್ತೆ, ಮಳೆ ಬರಲ್ಲ, ಮೋಡ ಆಗುತ್ತೆ, ಮಳೆ ಬರಲ್ಲ. ಏನು ಮಾಡೋದು ಹೇಳಿ? ಹಾಂ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಗೈಸ್. ಯಾಕೆ ಮಾಡ್ತಾ ಇಲ್ಲ ಸಬ್ಸ್ಕ್ರೈಬು? ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ? ಶೇರು ಮಾಡ್ತಾ ಇಲ್ಲ, ಕಾಮೆಂಟು ಹೊಡಿತಾ ಇಲ್ಲ. ಏನು ಮಾಡೋದು ಹೇಳಿ ಹಿಂಗಾದ್ರೆ? ಹಾಂ, ಕಾಮೆಂಟೆಲ್ಲ ಹೊಡೀರಿ, ಏನಾರ ಹೊಡೀರಿ ಗೈಸ್. ಕಮೆಂಟ್ ಹೊಡೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನು ಮಾಡ್ತಾನೆ ಇಲ್ಲ, ಯಾಕೆ ಯಾಕೆ ಅಂತ ಗೈಸ್ ಹೇಳಿ, ಯಾಕೆ ಮಾಡ್ತಾ ಇಲ್ಲ? ರಾಗಿ ನೋಡಿ, ಅಲೆ ಎಲ್ಲ ತೆನೆ ಹೊಡಿತಾ ಇದ್ದಾವೆ. ಇನ್ನೂ ತೆನೆ ಹೊಡಿಬೇಕು. ಇಲ್ಲೆಲ್ಲ ಸಣ್ಣದಾಗಿದ್ದಾವೆ ಇನ್ನೂ. ಒಂದೊಂದು ಒಂದೊಂದು ಥರ ಇದ್ದಾವೆ. ಫಸ್ಟಿಗೆ ಆಗ್ತಾವೆಲ್ಲ ಈ ಥರ ಇದ್ದಾವೆ, ಆಮೇಲೆ ಆಮೇಲೆ ಆಗ್ತಾವೆಲ್ಲ. ಮಳೆ ಬರಲ್ವಲ್ಲ ಗೈಸ್, ಅದಕ್ಕೆ ಹಿಂಗೆ ಆಗಿದ್ದಾವೆ ಎಲ್ಲ. ಏನು ಮಾಡೋದು ಹೇಳಿ? ಮಳೆ ಬಂದರೆ ಚೆನ್ನಾಗಾಗವು. ಈ ಥರ ಅವಾಗ ಸ್ವಲ್ಪ ಐತೆ. ಗೈಸ್.
ಗಾಯ್ಸ್, ಅಲ್ಲಿಂದ ಬ್ಯಾಸೆ ಹೊಡ್ಕೊಂಡು ಮುಗೀತು. ಬಂದು ಈಗ ತೋಟಕ್ಕೆ ಬಂದಿದ್ದೀನಿ. ದನಗಳು ಮುಂಚೆಲ್ಲ ಹೊಡ್ಕೊಂಬಂದಿದ್ದೆ, ಈಗ ಕಟ್ಟಕ್ಕೆ ಬಂದಿದ್ದೀನಿ. ಕಟ್ಟಿದ್ದೀನಿ ನೋಡಿ, ಬದಿನ ಏಕಾಂಗ ಮೇಯ್ತದೆ. ಅಲ್ಲೊಂದು ಕಟ್ಟಿದ್ದೀನಿ. ಅವರೇ ಗಿಡ ಕಟ್ಟಿಲ್ಲ. ಅವರೇ ಗಿಡ ಕಟ್ಟರೆ ಮುಗಿದೇ ಹೋಯ್ತು ನನ್ನ ಕತೆ. ಮನೇಲೆಲ್ಲ ಉಗಿದು ಬಿಡ್ತಾರೆ, ಅವರೇ ಗಿಡಕ್ಕೆ ಏನಕ್ಕೋ ಕಟ್ಟಿದ್ಯೋ ಅಂತ. ಅದಕ್ಕೆ ನಾನು ಅವರೇ ಗಿಡ ಕಟ್ಟಲ್ಲ. ಎಲ್ಲ ರೌಂಡ್ ಹಾಕೊಂಡಿತ್ತು ಅಲ್ಲಿ ಎಡ ಮತ್ತೆ ಇವನು ತೆಗ್ದಾಕ್ಬೇಕು ಕಡೆ ರೌಂಡ್ ಹಾಕೊಂಬರುತ್ತೆ. ಈಗ ಗಾಯ್ಸ್ ತೆಗ್ದಾಕ್ತಾ ಇದ್ದೀನಿ. ಸೊ ತೆಗ್ದಾಕಾಯ್ತು. ಇದು ಮೇಯ್ತೈತೆ, ಬನ್ನಿ ಹೋಗೋಣ. ಮತ್ತೆ ಕಲ್ಟಿವೇಟ್ ಹೊಡಿಬೇಕಂತೆ. ಅವ್ರದಕ್ಕೆ ಈಗ ಹೋಗಿದ್ವಲ್ಲ ಅಲ್ಲಿ, ಹೋಗೋಣ ಬನ್ನಿ. ಹೋಗ್ತಾ ಇದ್ದೀನಿ ತೋಟದಿಂದ. ಜೆಟ್ ಹಾಕಿದ್ದೆ ಗೈಸ್, ಆ ಕಡೆಗೆ ಹಾಕ್ಬೇಕಾಯ್ತು. ಮಳೆ ಬರುತ್ತೆ ಬರುತ್ತೆ ಅಂತ ನಾನು ಬಿಟ್ಟಿದ್ದೀನಿ. ಜೋಳಕ್ಕೆ ಹಾಕ್ಬೇಕು ಎತ್ಬಿಟ್ಟು. ಜೋಳಕ್ಕೆ ಹಾಕಿದ್ರೆ ಮುಗಿದೇ ಹೋಗುತ್ತೆ. ಏನು ಮಾಡೋದು ಹೇಳಿ? ಒಂದು ಪೈಪ್ ತಗೊಂಬಂದು ಜೋಳಕ್ಕೆ ಹಾಕಿದ್ರೆ ಮುಗಿದೇ ಹೋಗುತ್ತೆ, ಏಕಾಗ್ಬಿಡುತ್ತೆ. ಸೊ ಈಗ ಮನೆಗೆ ಹೋಗ್ಬೇಕು, ಹೋಗ್ತಾ ಇದ್ದೀನಿ ಮನೆಗೆ. ಗೈಸ್, ಕಲ್ಟಿವೇಟ್ರ್ ತಗೊಂಬಂದು ಇದು ಹೊಡೆದಾಯ್ತು. ಅವತ್ತು ಐದನೇ ಹೊಡೆದ್ವಲ್ಲ, ಈಗ ಅಲ್ಲಿ ಹೊಡಿತಾ ಇದ್ದಾರೆ ನಾನು. ಈಗ ಈ ಕಲ್ಟಿವೇಟ್ರ್ ಒಂದು ಮಖ ಹೊಡೆದು, ಒಂದು ಮಖ ಕಲ್ಟಿವೇಟ್ರು, ಒಂದು ಮಖ ಕಲ್ಟಿವೇಟ್ರ್ ಆಯಿತು. ಅಲ್ಲೇ ಹೊಡಿಕ್ ಹೋಗ್ತಾರೆ. ಗೈಸ್, ಕಡ್ಡಿ ಮುರಿದೋಗೈತೆ ನೋಡಿ ಇಲ್ಲಿ. ಕಡ್ಡಿದ ಕ್ಯಾಪ್ ಮುರಿದೋಗೈತೆ. ಕ್ಯಾಪ್ ಮುರಿದೋಗೈತೆ ಗಾಯ್ಸ್. ಏನು ಮಾಡೋದು ಹೇಳಿ? ಕ್ಯಾಪ್ ಮುರಿದೋಗೈತೆ ಕಡ್ಡಿದು. ಯಾವಾಗ ಗೊತ್ತಿಲ್ಲ ಯಾವಾಗ ಮುರಿದೋಯ್ತೆ. ಈಗ ಹಳೇದಿತ್ತ, ಹಳದನ್ನೇ ರೀಪ್ಲೇಸ್ ಮಾಡಬೇಕು, ಅದನ್ನ ಹಾಕಬೇಕು. ಸೊ ಎಲ್ಲ ಆಯಿತು, ಹೊಡಿಯಕ್ಕೆ ಬಂದಿದ್ದೀವಿ. ಇಲ್ಲಿ ಹೊಡ್ಕೊಂಬಂದಾಯ್ತು, ಇಲ್ಲಿ ಹೊಡ್ಕೊಂಬರಕ್ಕೆ ಬಂದು ಗಾಯ್ಸ್. ಅಲ್ಲಿಂದ ಬಂದ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಮನೆಯಿಂದ ಬಂದು ಈಗ ದನಗಳು ಹೊಡ್ಕೊಂಬರಕ್ಕೆ ಬಂದಿದ್ದೀನಿ ಗಾಯ್ಸ್. ಸೊ ಈಗ ಮನೆಗೆ ಹೋಗ್ಬೇಕು, ಹೊಡ್ಕೊಂಡು ಹೋಗೋಣ ಬನ್ನಿ. ಫಸ್ಟ್ ಮನೆಗೆ ಚಾರ್ಜ್ ಕಮ್ಮಿ ಇದೆ ಇವತ್ತು, ದನಗಳು ಮೇದಿಲ್ಲ, ಹೋಗೋಣ ಬನ್ನಿ ಮನೆಗೆ.